ಎಸ್ ಬೆಂಗಳೂರು ಗ್ರಾಮಾಂತರದಲ್ಲಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ಅಪರಾಧ ಪ್ರಕರಣದ ಹೆಚ್ಚಾದ ಹಿನ್ನೆಲೆಯಲ್ಲಿ ರೌಡಿಗಳ ಒಂದು ಪೆರೇಡ್ ನಡೀತಾ ಇದೆ. ದೊಡ್ಡಬಳ್ಳಾಪುರದಲ್ಲಿ ರೌಡಿ ಶೀಟರ್ಗಳ ಒಂದು ಪೆರೇಡ್ ನಡೆಸಲಾಗ್ತಿದೆ. ಎಂಟು ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ಗಳು ಆ ಒಂದು ಪೆರೇಡ್ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಸ್ ಪಿ ನಾಗರಾಜ್ ನೇತೃತ್ವದಲ್ಲಿ ರೌಡಿ ಶೀಟರ್ಗಳ ಒಂದು ಪೆರೇಡ್ ನಡೀತಿರ್ತಕ್ಕಂಥದ್ದು. ಬರೋಬ್ಬರಿ ಇನ್ನೂರ ನಲವತ್ತೆಂಟು ರೌಡಿ ಶೀಟರ್ಗಳಿಗೂ ಕಾನೂನಿನ ಪಾಠವನ್ನ ಹೇಳ್ತಾ ಇದ್ದಾರೆ. ಹತ್ತು ವರ್ಷದಿಂದ ಅಪರಾಧ ಮಾಡದಿರುವವರಿಗೆ ಒಂದು ಗುಡ್ ನ್ಯೂಸ್ ಸಿಗತ್ತೆ. ರೌಡಿ ಶೀಟರ್ನಿಂದ ಬಿಡುಗಡೆ ಮಾಡೋದಾಗಿ ಪೊಲೀಸರು ಭರವಸೆಯನ್ನ ನೀಡಿದ್ದಾರೆ. ರೌಡಿ ಶೀಟರ್ಗಳು ಬಾಲ ಬಿಚ್ಚಿದ್ರೆ ಅವರನ್ನ ಗಡಿಪಾರು ಮಾಡುವಂತ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಏನೋ ಅಪರಾಧ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಈಗ ದೊಡ್ಡಬಳ್ಳಾಪುರದಲ್ಲಿ ರೌಡಿ ಶೀಟರ್ಗಳ ಒಂದು ಪರೇಡ್ ಅನ್ನ ಮಾಡ್ತಾ ಇದ್ದಾರೆ. ಎಂಟು ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ಗಳು ಈ ಒಂದು ಪರೇಡ್ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಸ್ ಪಿ ನಾಗರಾಜ್ ನೇತೃತ್ವದಲ್ಲಿ ಈ ಒಂದು ಪರೇಡ್ ನಡೆಯುತ್ತೆ.
ಡ್ರೈವರ್ಸು, ಆಟೋ ಡ್ರೈವರ್ಸು, ಚಿಕನ್ ಅಂಗಡಿ, ಮಟನ್ ಅಂಗಡಿ ಅಂತವರು ಜನರ ಜೊತೆ ಸೌಜನ್ಯಯುತವಾಗಿ ನಡ್ಕೊಳ್ಳದೆ ಗಲಾಟೆ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡಿರುವಂಥದ್ದು. ಲಕ್ಷಾಂತರ ಜನರ ಮಧ್ಯೆ ನೀವು ಈ ರೌಡಿ ಶೀಟಲ್ಲಿ ಇದ್ದೀರಿ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಈಗ ನಮ್ಮ ಇಲಾಖೆ, ನಮ್ಮ ಎಸ್ ಪಿ ಸಾಹೇಬರು ಒಂದು ಅವಕಾಶ ಕೊಡಿ ಆಕಸ್ಮಿಕ ಆಗಿ ಅಂತ ಹೇಳಿದ್ದಾರೆ. ನಮ್ಮ ರೆಕಾರ್ಡ್ಸ್ ನೋಡ್ತೀವಿ, ಯಾರಿಗೆ ವಯಸ್ಸಾಗಿದೆ, ಯಾರು ಸಣ್ಣ ಪುಟ್ಟ ಆಕಸ್ಮಿಕವಾಗಿ ತಪ್ಪು ಮಾಡಿದ್ದಾರೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು ರೌಡಿ ಹಾವಳಿಯಿಂದ ಮುಕ್ತಾಯ ಮಾಡ್ತೇವೆ. ಉಳಿದವರಿಗೆ ಆರು ತಿಂಗಳು ನಾವು ನಿಮ್ಮ ಪರಿವರ್ತನೆಯನ್ನ, ನಿಮ್ಮ ನಡವಳಿಕೆಯನ್ನ, ನೀವು ಮಾಡುವಂಥ ಕೆಲಸವನ್ನು ನಿಗಾ ಇಡ್ತೀವಿ. ನೀವು ಅನ್ಕೋತೀರಿ ನಮ್ಮನ್ನು ಯಾರು ಗಮನ ಇಡ್ತಾ ಇಲ್ಲ, ಏನು ಮಾಡ್ತಿರ್ತಾರೆ ಅಂತ. ನಮ್ಮ ಸಿಬ್ಬಂದಿ ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ಆ ಮನೆಯಲ್ಲಿ ವಾಸ ಇದ್ದೀರಾ, ವಾಸ ಇಲ್ಲ, ಕಳ್ತನ ಮಾಡೋರ್ನ.